ಕಾಂಗ್ರೆಸ್ ಅವರವರು.
ಆರ್ ಎಸ್ ಎಸ್ ನಿಮ್ಗೆ ಒಳ್ಳೇದು, ಕೆಲವರಿಗೆ ಕೆಟ್ಟದ್ದು. ಸುಮ್ನೆ ರೀ, ಅದಕ್ಕೆ ಯಾಕೆ ಹಂಗ ಆಡ್ತೀರ?
ಹಾ, ಆಮೇಲೆ ನೆಹರು ಅವರಿದ್ದಾಗ ಪೆರೇಡ್ಗೆ ಪೆರೇಡ್ ಮಾಡಕ್ಕೆ ಕೊಟ್ಟಿದ್ದಾರೆ ಅವಕಾಶ, ಸೈನ್ಯ ಜೊತೆ ಪೆರೇಡ್ ಮಾಡಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ,
ಹಾಗಾದ್ರೆ ಅವಾಗ ಅವಾಗ ಡಿ ಕೆ ಶಿವಕುಮಾರ್ ಅವ್ರು ಮೊನ್ನೆ ಯಾವ್ದೋ ಇಂಟರ್ವ್ಯೂನಲ್ಲಿ ಹೇಳಿದ್ರು, ನಾನು ಸಣ್ಣ ವಯಸ್ಸಲ್ಲಿದ್ದಾಗ ಆರ್ ಎಸ್ ಎಸ್ ಹೋಗ್ತಾ ಇದ್ದೆ ಅಂತ. ಅಂದ್ರೆ ಇವರು ಇಂಟೆನ್ಷನ್ ಅಲ್ಲಿ ಅವ್ರಿಗಿರೋ ದ್ವೇಷ, ಅವ್ರಿಗಿರೋ ದ್ವೇಷನ ತೋರಿಸ್ತಾ ಇದ್ದಾರೆ.
ಈಗ ಏ ಆಯ್ತಲ್ರಿ, ನೋಡ್ರಿ,
ಇದು ದ್ವೇಷ ಮಾಡುವಂತ ವೇದಿಕೆ ಅಲ್ಲ, ವಿಧಾನಸಭೆ ದ್ವೇಷ ಮಾಡುವಂತ ವೇದಿಕೆ ಅಲ್ಲ.
ಈಗ ನೋಡ್ರಿ, ಅದನ್ನ ಅಲ್ಲ ಮಾಡಬಾರ್ದು,
ಅವ್ರಿಗೆ ಏನಾನ ಇದ್ರೆ ಆಚೆ ಕಡೆ ಹೋಗಿ ಆರ್ ಎಸ್ ಎಸ್ ನ ಏನ್ ಬೇಕೋ
ಆರ್ ಎಸ್ ಎಸ್ ನಾಯಕರಿಗೆ ಇಂದಿರಾ
ಯಾರು
ಮಾತಾಡ್ಲಿ.
ಗಾಂಧೀಜಿಯವರು
ಮಾಡಬಾರ್ದು.
ಇಲ್ಲಿ
ಲೋಕಸಭೆಯಲ್ಲಿ ಶ್ರದ್ಧಾಂಜಲಿ
ವಿಧಾನಸಭೆನ
ದ್ವೇಷ
ಕೊಟ್ಟಿದ್ದಾರೆ.
ದ್ವೇಷ ಮಾಡೋ ವೇದಿಕೆ ಮಾಡ್ಕೊಂಡ್ರೆ ಜನಕ್ ಮೋಸ ಆಗುತ್ತೆ,
ಮಾಡುವಂತ ವೇದಿಕೆ ಅಲ್ಲ, ಅದನ್ನ ವೇದಿಕೆ ದ್ವೇಷ ಮಾಡುವಂತ ವೇದಿಕೆಯನ್ನ ಮಾಡಿದ್ದಾರೆ ಅವರು.
ಈ ವಿಷಯಕ್ಕೆ ಬನ್ನಿ.
ಈ ರಾಜ್ಯದ ಜನಕ್ ಮೋಸ ಆಗುತ್ತೆ.
ಅದಕ್ಕೆ ಅದಕ್ಕೆ ವಾಪಸ್ ಪಡಿಬೇಕು, ವಾಪಸ್ ಪಡಿಬೇಕು ಆಗ್ರಹವನ್ನ ನಾವು ಮಾಡ್ತಾ ಇದ್ದೀರಿ.
ವಿಡಿಯೋಗ್ರಾಫ್ ಯಾರು ಮಾಡಿದ್ದಾರೆ ಅವ್ರನ್ನ
ನೋಡಿ, ಇಲ್ಲಿ
ಹಾಗಾದ್ರೆ ಇಂದಿರಾ ಗಾಂಧೀಜಿ ಅವರು ತಪ್ಪು
ಹೆಸರಿಸ್ಬೇಕು, ಅವ್ರ ಮೇಲೆ ಕ್ರಮ
ಇಲ್ಲಿರೋ ಸಂಸ್ಥೆ ಅದು,
ಮಾಡಿದ್ರ?
ತಗೋಬೇಕು.
ಇಲ್ಲಿ ಆ ಸಂಸ್ಥೆ ಇದ್ದಿದ್ರೆ ಅವ್ರನ್ನ ಹೇಳ್ಬೋದಾಯ್ತು.
ಇಂದಿರಾ ಗಾಂಧೀಜಿ ಅವರು ನಾಯಕರಲ್ಲ.
ಆ ಸಂಸ್ಥೆಗೆ ಏನ್ ಸಂಬಂಧ?
ಇಂದಿರಾ ಗಾಂಧೀಜಿ ಅವರು ಶ್ರದ್ಧಾಂಜಲಿ ಕೊಟ್ಟಿದ್ದಾರೆ ಆರ್ ಎಸ್ ಎಸ್ ನಾಯಕರಿಗೆ.
ಬಡ್ಜೆಟ್ ಮೇಲೆ ಏನ್ ಸಂಬಂಧ?
ರೇ, ನಿಮ್ ನಾಯಕರು
ಏ
ಬಡ್ಜೆಟ್ ಅಲ್ಲಿ ಏನಾನ ಮಾಡಿದ ಇದೆಯಾ?
ಮಾತಾಡ್ತಾವ್ರು ಇರಪ್ಪ, ಅದ್ ಯಾಕೆ ಹಂಗಾಡ್ತೀಯ? ಅಲ್ಲಿ ಮಾತಾಡ್ತಾವ್ರೆ, ನೀನ್ ಹಿಂದ್ಗಡೆಕ್ ಹೋಗಿರಿ, ಯಾರಿಗ್ ಗೊತ್ತಾಗುತ್ತೆ?
ಗವರ್ನರ್ ಸ್ಪೀಚ್ ಅಲ್ಲಿ ಆರ್ ಎಸ್ ಎಸ್ ಏನಾನ ಪ್ರಸ್ತಾವನೆ ಇದೆಯಾ?
ಇದು ಈ ಇಷ್ಟ್ ನಡೀತಾ ಐತಲ್ಲ, ಇದು ಯಾವುದು ಆಚೆ ಕಡೆಗೆ ಹೋಗಕ್ಕಲ್ಲ, ಜನಕ್ಕೆ ಏನು ಗೊತ್ತಾಗಲ್ಲ ನೀವ್ ಯಾತಕ್ ಜಗಳಾಡಿರಿ ಅಂತ.
ಏನು ಇಲ್ಲ. ಏಕಾಏಕಿ ಹೇಳ್ಬೇಕು ಅಂದ್ರೆ ಇದು ಮುಖ್ಯಮಂತ್ರಿಗಳ ಇಂಟೆನ್ಷನ್, ಗಲಾಟೆ ಆಗ್ಬೇಕು, ಸದನ ಆಗ್ಬಾರ್ದು, ಹಿಂಗೆ ತಳ್ಕೊಂಡು ಹೋಗ್ಬೇಕು ಅನ್ನೋದು ಮುಖ್ಯಮಂತ್ರಿ ಇಂಟೆನ್ಷನ್ ಮಾಡಿದ್ದಾರೆ.
ನಿಜವಾದ ಚರ್ಚೆ ಆದ್ರೆ ಮಾತ್ರ ಜನಕ್ಕೆ ಗೊತ್ತಾಗೋದು.
ಯಾಕಂದ್ರೆ ಅವ್ರಿಗೂ ಬಹಳ ಎಕ್ಸ್ಪೀರಿಯನ್ಸ್ ಇದೆ. ಆ ಎಕ್ಸ್ಪೀರಿಯನ್ಸ್ ಮೇಲೆನೆ ಈ ಸದನ ನಡಿಬಾರ್ದು. ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ, ಒಂದು ಗಂಟೆಯಲ್ಲಿ ಕೊಡೋ ಉತ್ತರ ಅವರು ನಾಲ್ಕೈದು ಗಂಟೆ ಆಯ್ತು, ಐದು ಗಂಟೆ ಆದ್ರೂ ಉತ್ತರ ಕೊಡ್ತಾ ಇದ್ದಾರೆ ಅಂದ್ರೆ ನಡಿ ಚರ್ಚೆ ಆಗಿಲ್ಲ.
ನೋಡ್ರಿ, ಈಗ ಮುಖ್ಯಮಂತ್ರಿಗಳಿಗೆ ಇಷ್ಟೇ ಗಂಟೆ ಉತ್ತರ ಕೊಡಿ ಅಂತ ಹೇಳೋದಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ.
ಬಡ್ಜೆಟ್ ಮೇಲೆ ಚರ್ಚೆ ಆಗ್ಬೇಕಾಯ್ತು, ಚರ್ಚೆ ಆಗಿಲ್ಲ.
ಅದು ಅವರ ವೈಯಕ್ತಿಕವಾದಂತ ನಿರ್ಧಾರ ಅಲ್ಲ, ಅವರ ಅಧಿಕಾರ, ಪರಮಾಧಿಕಾರ ಅವ್ರು ಕೊಡ್ತಾರೆ.
ಇಲ್ಲಿ ವೈಯಕ್ತಿಕ ಹೇಳ್ಗಣಕ್ಕೆ ಅವ್ರ ಸ್ವಂತದ್ದಲ್ಲ ಸರ್, ಮನೆ ಅಲ್ಲ ಇದು, ವೈಯಕ್ತಿಕ ಅಲ್ಲ, ಇಲ್ಲಿ ಸ್ವಂತದ್ದು ಹೇಳ್ಗಣಕ್ಕೆ ಅವ್ರ ಮನೆ ಅಲ್ಲ ಇದು, ಇದು ವಿಧಾನಸಭೆ.
ನೀವು ಅವ್ರ ಪರಮ ಎಲ್ಲ ಮುಖ್ಯ ನೋಡ್ರಿ, ಮುಖ್ಯಮಂತ್ರಿಗಳನ್ನ ಇಷ್ಟು ಗಂಟೆಗೆ ನೀವು ಉತ್ತರ ಕೊಡಿ, ಟೈಮ್ ಫಿಕ್ಸ್ ಮಾಡಕ್ ಆಗಲ್ಲ.
ಇಲ್ಲಿ ಮಾತಾಡ್ಬೇಕಾದ್ರೆ ಎಲ್ಲಾನು ಗೌರವಯುತವಾಗಿ ಮಾತಾಡ್ಬೇಕು.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ
ಅದರಿಂದ ಅವ್ರು ಕೊಡ್ತಾ ಇದ್ದಾರೆ. ದಯವಿಟ್ಟು ನೀವು ಅದಕ್ಕೆ ರಿಯಾಕ್ಟ್ ಮಾಡ್ದಂಗೆ ಕೂತ್ರೆ ಜಲ್ ಜಲ್ದಿ ಉತ್ತರ ಮುಗಿಯುತ್ತೆ, ನಮ್ಗೆಲ್ಲರಿಗೂ ಅವಕಾಶ ಸಿಗ್ತವೆ.
ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಗೌರವಾನ್ವಿತ ಸದಸ್ಯರು ರಾಷ್ಟ್ರಧ್ವಜವನ್ನ ಸಭಾಂಗಣಕ್ಕೆ ಯಾಕೆ, ಸದನಕ್ಕೆ ಯಾಕೆ ತಂದ್ರು?
ಮಾನ್ಯ ಅಧ್ಯಕ್ಷರೇ,
ಆ ತಂದು ಯಾವ ರೀತಿ ಇಟ್ಕೊಂಡ್ರು, ಯಾವ ರೀತಿ ಮಡ್ಚಿದ್ರು,
ಯಾರು
ದೇಶ ಪ್ರೇಮಿ ನಾವು, ಭಾರತ ದೇಶದ
ಯಾವ ಕಾರಣದಲ್ಲಿ ತಂದಿದ್ದಾರೆ ಅನ್ನೋದನ್ನ ನೀವು ಕ್ರಮ ವಹಿಸ್ಬೇಕು.
ಈಗ ಆಮೇಲೆ ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡೋಣ,
ನೀವು ಅವ್ರ ಮೇಲೆ ಕ್ರಮ
ಕೇಸರಿ ಹಾಕೊಂಡು
ನೀವು ಕೂರಿ. ಈಗ
ತಗೊಳ್ಬೇಕು,
ನಾವು ದೇಶದ
ಮುಖ್ಯಮಂತ್ರಿಗಳು ಉತ್ತರ ಕೊಡ್ಲಿ.
ಅವ್ರ ಮೇಲೆ ನೀವು ಕ್ರಮ ತಗೊಳ್ಬೇಕು.
ಧ್ವಜ ಹಾಕೊಂಡು ಹೊರಡೋರು,
ರಾಷ್ಟ್ರಧ್ವಜವನ್ನ ಅವಮಾನ ಮಾಡಿದರೆ ರಾಷ್ಟ್ರಧ್ವಜವನ್ನ ಹೇಗೆ ಇಟ್ಕೋಬೇಕು, ಹೇಗ್ ಮಡಿಸ್ಬೇಕು, ಯಾವ ಕಾರಣದಲ್ಲಿ ತಂದಿದ್ದಾರೆ, ಯಾವ ಸಂದರ್ಭದಲ್ಲಿ ತಂದಿದ್ದಾರೆ ಅನ್ನೋದನ್ನ ನೀವು ಹೇಳ್ಬೇಕು ನಮ್ಗೆ.
ದೇಶ ಪ್ರೇಮಿಗಳು ನಾವು. ನಾವು ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಈಗ ಅದು ಅದ್ರ ಬಗ್ಗೆ ಆಮೇಲೆ ಆಮೇಲೆ ಅದ್ರ ಬಗ್ಗೆ
ಅಷ್ಟು ಜನ ಮೇಲೆ ಕ್ರಮ ನೀವು ತಗೊಳ್ಬೇಕು ಅನ್ನೋದು ನಮ್ಮ ಒತ್ತಾಯ.
ಅಲ್ಲಲ್ಲ ಮಾನ್ಯ ಅಧ್ಯಕ್ಷರೇ,
ಚರ್ಚೆ ಮಾಡೋಣ. ಈಗ ಮೊದಲು ಮುಖ್ಯಮಂತ್ರಿಗಳು ಉತ್ತರ ಕೊಡ್ಲಿ, ದಯವಿಟ್ಟು ಸಹಕರಿಸಿ.
ಅಲ್ಲ, ರಾಷ್ಟ್ರಧ್ವಜದ ಬಗ್ಗೆ ನೀವು
ಮಾನ್ಯ ಅಧ್ಯಕ್ಷರೇ,
ಈಗ ರಾಷ್ಟ್ರಧ್ವಜ ಅದು ತಂದಿರ, ಅದು ವಿಮರ್ಶೆ
ಈಗ
ಅಲ್ಲಲ್ಲ
ಮಾಡ್ಬೇಕು. ಅದು
ಏನ್
ಮೊಬೈಲ್ ರಿಕವರಿ ತೆಗಿಸ್ಬೇಕು.
ತಂದಿರೋ ತಪ್ಪ ನೋಡ್ರಿ,
ವಿಮರ್ಶೆ ಮಾಡ್ಲಿಕ್ಕೆ ಏನು ನಿಮ್ ಕಣ್ಮುಂದೆನೆ ಇದೆ.
ಮಾನ್ಯ ಅಧ್ಯಕ್ಷರೇ,
ಕಾನೂನನ್ನ ನೋಡ್ಬೇಕು.
ಹೇಗ್ ತಂದ್ರು, ಹೇಗ್ ಮಡಚಿದ್ದಾರೆ, ಕ್ರಮ ಆಗ್ಲೇಬೇಕು ಕಾನೂನು ಪ್ರಕಾರವಾಗಿ.
ಕಾನೂನು ಯಾಕೆ ಅದನ್ನ ಆಮೇಲೆ ಚರ್ಚೆ ಮಾಡೋಣ. ಈಗ
ಮಾನ್ಯ
ಅಧ್ಯಕ್ಷರೇ,
ಯಾ- ರೇ ಇ- ರೇ, ಇದೇ ಸದನದಲ್ಲಿ ಹಿಂದೆಲ್ಲ ರಾಷ್ಟ್ರಧ್ವಜವೂ ಬಂದೋಗ್ಯವೆ, ಪಾರ್ಟಿ ಧ್ವಜವೂ ಬಂದೋಗ್ಯವೆ, ಎಲ್ಲಾ ಧ್ವಜಗಳು ಬಂದೋಗ್ಯವೆ, ಎಲ್ಲರೂ ಕೂಗಿದೀವಿ, ಎಲ್ಲರೂ ಮಾಡಿದೀವಿ, ಬಿಟ್ಬಿಡಿ ಕಥೆಯ.
ಅಲ್ಲ ಕೇ-
ಈಗ ಸದನ ನಡೆಯಕ್ ಅವಕಾಶ ಮಾಡಿ,
ನಮ್ಮ ಮೇಲೆ ಯಾವ್ದು ಕ್ರಮ
ಅಧ್ಯಕ್ಷರೇ
ಸುಮ್ನೆ ಎಲ್ಲ ಇದು ಹೇಳಕ್ ಹೋಗ್ಬೇಡಿ.
ತಗೊಂಡಿದ್ದೀರಾ?
ಅಧ್ಯಕ್ಷರೇ
ಇವತ್ತು ಅವ್ರ ಮೇಲೆ ಕ್ರಮ ತಗೊಳ್ಳಿ.
ಆ ಆಮೇಲೆ ತಗೊಳ್ಳೋಣ ಅಂತ ಕೂ- ಕೂತ್ಕೊಳ್ಳಿ.
ಅಧ್ಯಕ್ಷ, ಮೊದಲು ಫೋನ್ ಸೀಜ್
ಏ
ದಯವಿಟ್ಟು ಆ
ಮಾಡಿ ದಯವಿಟ್ಟು.
ಅಧ್ಯಕ್ಷ ನೀವು ವಿರೋಧ ಪಕ್ಷದ
ತನಿಖೆ ಮಾಡಿ,
ಅಧ್ಯಕ್ಷ,
ನಾಯಕರ ಆಗೋದನ್ನ ಕೂಡ್ರಿ.
ತನಿಖೆ ಮಾಡಿ ಕ್ರಮ ವಹಿಸುವಂತದ್ದು ಆಗ್ಬೇಕು.
ಮೊದಲು ಫೋನ್ ಸೀಜ್ ಮಾಡಿ, ಫೋನ್ ಸೀಜ್ ಮಾಡ್ಬಿಟ್ಟು ನೋಡಿ ಫಸ್ಟ್.
ನೀವೇನ್ ವಿರೋಧ ಪಕ್ಷದ ನಾಯಕ
ಆ
ಫೋನ್ ಟೆಲಿಫೋನ್ ಟ್ಯಾಪ್ ಮಾಡಿದಾರೆ
ಮಾಡೋಲ್ಲ ಅಶೋಕ್ ನಾರಾಯಣ್ ಅವರ
ಅದ್
ಅದನ್ನ
ಕ್ರಮ ಆಗ್ಬೇಕು ಅಂತ ನಮ್ಮ
ನೋಡಿ
ಅದನ್ನ
ಯಾರು ಆ
ಕೂಡ್ರಿ.
ಸೀಜ್ ಮಾಡಿ
ಒತ್ತಾಯ.
ಫೋನ್ ಫೋನ್ ಟ್ಯಾಪ್
ಮೊದಲು.
ಮಾನ್ಯ ಅಧ್ಯಕ್ಷರೇ,
ಮಾಡಿರೋರು?
ದಯವಿಟ್ಟು ಫೋನ್ ನ ವಿಡಿಯೋ ಮಾಡಿದ್ರೆ ಸೀಜ್ ಮಾಡಿ.
ಫೋನ್ ಟ್ಯಾಪ್ ಮಾಡಿರೋರು ಯಾರು ತಂದು ಇಲ್ಲಿ
ಫಸ್ಟ್ ಇದು
ಮೊದಲು ಫೋನ್ ಮಾಡಿ, ಸೀಜ್
ಆ, ಇದ್ರ
ರಾಷ್ಟ್ರಧ್ವಜದ ಬಗ್ಗೆ
ಮಾಡಿ.
ಹತ್ರ ತಲುಪಿಸ್ಬಿಡಿ.
ಅದು ಯಾರು ಮಾಡಿಲ್ಲ, ಯಾರು ಏನು
ಆಮೇಲೆ ಅದಕ್ಕೆ
ಮೊದಲು ಫೋನ್ ಸೀಜ್ ಮಾಡಿ ಮೊದಲು.
ಮಾಡಿಲ್ಲ.
ಅದ ಅದಕ್ಕೆ ಕಾನೂನು ಕ್ರಮ ಜರುಗಿಸ್ಬೇಕಾಗತ್ತೆ.
ರಾಷ್ಟ್ರಧ್ವಜದ ಬಗ್ಗೆ,
ಆಮೇಲೆ
ನೀವೇನ್
ರಾಷ್ಟ್ರಧ್ವಜದ ಬಗ್ಗೆ ನೀವು
ಅದಕ್ಕೆ
ವಿರೋಧ ಪಕ್ಷದ ನಾಯಕರು
ಉತ್ತರ ಕೊಡಬೇಕು.
ಫೋನ್ ಸೀಜ್ ಮಾಡಿ ದಯವಿಟ್ಟು ಮೊದಲು.
ಮಾಡೋದಿಲ್ಲ ನಿಮ್ಗ.
ಆ ಫೋನ್ ಯಾರ್ದು ಏನಾರ ಮಾಡಿದ್ರೆ
ರಾಷ್ಟ್ರಧ್ವಜದ
ಎಷ್ಟು ಮಾತಾಡಿದ್ರು ಅಷ್ಟೇ.
ಇಲ್ಲಿ ತಗೊಂಬಂದ್ ಕೊಡಿ.
ಅಗೌರವ ಅಗೌರವ
ಅದ್ ಮುಂದೆ ಅದ್ ಏನ್ ಮಾಡ್ಬೇಕು ಅಂತ ಇಲ್ಲಿ ಸದನ
ಜೆ ಟಿ ಪಾಟೀಲ್ರೆ,
ತೋರಿಸಿದ್ದಾರೆ.
ಇಲ್ಲಿ ತೀರ್ಮಾನ ಮಾಡುತ್ತೆ.
ಮಾನ್ಯ ಅಧ್ಯಕ್ಷರೇ, ಅಲ್ಲ
ಅದ್ ಯಾರು ಫೋನ್ ಮಾಡಿದಾರೆ ನೋಡಿದಾರಲ್ಲ ನೀವು?
ರಾಷ್ಟ್ರಧ್ವಜಕ್ಕೆ ಅಗೌರವ ತೋರಿಸಿದ್ದಾರೆ.
ವಿಡಿಯೋ ಪರಿಶೀಲನೆ ಮಾಡ್ಬೇಕು.
ಈಗ ರಾಷ್ಟ್ರಧ್ವಜನ ಹಿಡ್ಕ ಬಂದಿರೋದು ತಪ್ಪು ಅಲ್ವೋ ಅಂತಕ್ಕಂಥ ನಿರ್ಧಾರನ ಮಾಡಕ್ಕೆ ಇನ್ನು ಅರ್ಧ ಗಂಟೆ ನಾವು ಟೈಮ್ ತಗೋತೀವಿ.
ಏನ್ ಮಾಡ್ತೀರಾ ಅದಕ್ಕೆ?
ಟೈಮ್ ತಗೊಂಡು ಅದಕ್ಕೆ ತೀ- ತೀರ್ಮಾನ ಹೇಳ್ತೀವಿ, ಅದಕ್ಕೆ ತೀರ್ಮಾನ ಹೇಳ್ತೀವಿ.
ಏನ್ ಮಾಡ್ತೀನಿ ಅಂದ್ರೆ ರಾಷ್ಟ್ರ
ಈಗ ಸದನ ಮಾಡ ನಡೆಯಕ್ಕೆ ಅವಕಾಶ
ಅಧ್ಯಕ್ಷರೇ,
ಹೇಳಿ, ತೀರ್ಮಾನ ಏನು ಅಂತ ಹೇಳಿ, ಏನ್ ಕ್ರಮ
ಕೊಡಿ, ಸದನ ನಡೆಯಕ್ಕೆ ಅವಕಾಶ ಕೊಡಿ.
ಅಧ್ಯಕ್ಷರೇ,
ವಹಿಸ್ತೀನಿ ಅಂತ ಹೇಳಿ, ಆಮೇಲೆ
ಕ್ರಮ ಆಮೇಲೆ ನಾವು ಒಂದು ಅರ್ಧ
ಅಲ್ಲ ಮಾನ್ಯ ಅಧ್ಯಕ್ಷರೇ,
ಹೆಂಗಾಗುತ್ತೆ?
ಅರ್ಧ ಮುಕ್ಕಾಲ್ ಗಂಟೆ ಬಿಟ್ಟು ಅದಕ್ಕೆ ಕ್ರಮ ತಗೋತೀವಿ.
ಸಭಾಧ್ಯಕ್ಷರೇ,
ಅದು ಅದಕ್ಕೇನು ಅಂತ ಹೇಳ್ತೀವಿ ಆಮೇಲೆ.
ರಿಜ್ವಾನ್ ವಿಡಿಯೋ ವಿಡಿಯೋ ಮಾಡ್ಕೊಂಡ ಅವನು ಡಿಲೀಟ್ ಮಾಡ್ಸಕ್ಕಿಲ್ಲ, ಅದನ್ನ ಹಿಡಿಬೇಕದ್ನ.
ರಾಷ್ಟ್ರಧ್ವಜ ಅಗೌರವ ಯಾರು ಮಾಡಂಗಿಲ್ಲ.